ಹಲೋ, ಹಾಂ ಹೇಳಿ ಅಜ್ಜಿ, ಏನು ಮಾಡ್ತಿದೀವ? ಹಾಂ ಏನಿಲ್ಲ ಅಜ್ಜಿ, ಮಧು ಕೆಲಸದಿಂದ ಬಂದರು, ಸುಮ್ಮನೆ ಕುಂತಿದ್ದು. ಇನ್ನೇನು ಸಮಾಚಾರ? ಅಯ್ಯ ಬಂದಿದ್ರಲ್ಲ? ಹಾಂ ಹಾಂ ಇಲ್ಲ ಅಜ್ಜಿ, ಬಂದೇ ಇಲ್ಲ, ನಮಗೆಲ್ಲ ಟೆನ್ಷನ್ ಆಗೋಗಿದೆ. ಟೆನ್ಷನ್ ಆಗೋದು ಯಾಕೆ ಟೆನ್ಷನ್ ಮಾಡ್ಕೊಂಡಿರಿ ಅಜ್ಜಿ? ಏನಕ್ಕೆ ನೆಗಾಡ್ತಾ ಇದ್ದೀರಾ? ತಾತ ಏನಾದ್ರು ಅಲ್ಲಿ ಬಂದಿದ್ದಾರಾ? ಇಲ್ಲ ಕಣವ, ಬಂದಿಲ್ಲ. ಅಜ್ಜಿ ನಿಜ ಹೇಳಿ ಅಜ್ಜಿ, ಅಜ್ಜಿ ಹಾಸ್ಪಿಟ್ಲಿಂದ ಬಂದವರು ಮನೆ ಒಳಗಡೆನೆ ಬಂದಿಲ್ಲ, ತಿರ್ಗಾ ಆಟ ಮಾಡ್ಕೊಂಡು ಕುಂತಿದ್ದಾರೆ. ಅದೇನು ನಿಮ್ಮ ಅಜ್ಜಿ ಸಣ್ಣ ಮಗು ಬರ್ತಾ ಹಂಗ ಆಟ ಮಾಡ್ಕೊಂಡು ಕುತ್ಕೊಳಕ್ಕೆ ಏನು ಗೊತ್ತಾಗಕ್ಕಿಲ್ವಾ? ಸರಿ ಕದ್ ಬಿಡು. ಅಯ್ಯೋ ಏನು ಮಾಡೋದು ಅಜ್ಜಿ, ಅವ್ರಿಗೆ ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳ್ತಾ ಇಲ್ಲ ಅಜ್ಜಿ. ಸರಿ ಆಯ್ತು, ತಾತ ಬಂದದ ಇಲ್ಲಿಗೆ. ಹಾ ಬಂದಿದ್ದಾರಾ? ಎಲ್ಲಿದ್ದಾರೆ? ಏನ್ ಕುಟೆ ಹೋಟೆಲ್ಗೆ ಕೊಟ್ಟು ಬರ್ತೀನಿ ಅಂತ ಹೋಗದೆ, ಹೇಳ್ಬೇಡಿ ನಾನು ಬಂದಿರೋ ವಿಷಯವ ಅಂದ್ಬಿಟ್ಟಂಗಂತೂ ಹೋಯ್ತೀನಿ ನಾನು, ಎಸದಿರು ಹೋಯ್ತೀನಿ ಅಂದ್ಬಿಟ್ಟು ಅಕ್ಕೆ ಮೆತ್ತ ಫೋನ್ ಮಾಡು ಅಂದ್ಬಿಟ್ಟು ತಾತ ಕರ್ಕೊಂಡು ಹೋಗದೆ ಹೋಟೆಲ್ದಿಕ. ಹೌದಾ, ಸರಿ ಸರಿ ಕೊಡು ಅಜ್ಜಿ, ಅವ್ನೆಲ್ಲೂ ಕಳಿಸ್ಬೇಡಿ, ಇರ್ಸ್ಕೊಳ್ಳಿ. ಮಧು ಇಲ್ಲೇ ಇದ್ದಾರೆ.
ಏನಂತೆ?
ಮಧು ತಾತ ಅಲ್ಲೇ ಇದ್ದಾರಂತೆ.
ಕುಡಿಲ್ ಕುಡಿಲ್ ಫೋನ. ಹಲೋ.
ಮದುವೆ ಚೆನ್ನಾಗಿದೆಯಪ್ಪ?
ಹ್ಞೂ ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ? ತಾತ ಅಲ್ಲಿ ಬಂದಿದ್ದದ?
ಕಣ್ಮಗ ನಾನು ಬತ್ತಾನೆ ಸಂದೆಲಿ ಬತ್ತ. ಫೋನ್ ಮಾಡೋದಂದ್ರೆ ಎತ್ತವ ಕಡಿಮೆ ಇಲ್ಲ, ಏನು ಫೋನ್ ಮಾಡಿದ್ರು ಅಂದ್ಬಿಟ್ಟು ಗೊತ್ತಾಗ್ಬಿಟ್ಟು ಎತ್ತಾಗ ಹೊಂಟ್ಕಿಟ್ಟು ಹೋದದು ಅಂದ್ಬಿಟ್ಟು ಫೋನ್ ಮಾಡಿಲ್ಲ. ಅಯ್ಯ ಈಗ ಹಂಗಿಜಿ ಕೋಟ್ ಬರ್ತೀವಿ ಮಾಡಿ ಹೇಳು ಅವ್ರಿಗೆ ಅಂದ್ಬಿಟ್ಟು ಹಂಗಂತು ಕಣಪ್ಪ. ಅಜ್ಜಿ ಹುಷಾರಾಗಿದ್ದದ?
ಹ್ಞೂ ಹ್ಞೂ ಹುಷಾರಾಗತ್ತೆ. ಸರಿ ಇರು ಇರು, ಒಂದು ಪ್ಲ್ಯಾನ್ ಮಾಡ್ತೀವಿ ಈಗ ಸುಮ್ಮನೆ.
ಏನು ಪಿಳನ್ಲ ಏನ್ಲ?
ಏನಿಲ್ಲ, ಒಂದು 5 ನಿಮಿಷ ಮಾಡ್ತೀನಿ ತಡಿಗ.
ಹ್ಞೂ ಆಯ್ತು ಕಣ್ಮಗ, ಮಾಡು ಮಾಡು.
ರಶ್ಮಿ, ಮತ್ತು ತಾತ ಹೆಂಗೋ ತಾಲಿ ಕಿತ್ಬಿಟ್ಟದ ಅಜ್ಜಿದ, ಯಾವ್ದಾರೆ ಒಂದು ಸಿಂಪಲಾಗಿ ಒಂದು ಫಂಕ್ಷನ್ ಹಾಲ್ಗೆ ಹೇಳ್ತೀನಿ, ತಾಲಿ ಕಟ್ಸ್ಬಿಡೋದಲ್ವ ಅಲ್ಲಿಯ?
ಹಾಂ ಮಧು, ಹಾಗೆ ಮಾಡೋಣ ಬಿಡಿ. ಹೇಗೂ ಅಜ್ಜಿ ಈತ ಇಷ್ಟೊಂದು ಆಟ ಮಾಡ್ಕೊಂಡು ಒಳಗಡೆನೆ ಬರ್ತಾನೆ ಆಡ್ತಾ ಇದ್ದಾರೆ. ತಾಳಿ ಕಿತ್ಬಿಟ್ಟಿದ್ದಾರೆ ಅಲ್ವಾ, ಅದು ಯಾವ ಸಮಯದಲ್ಲಿ ಕಿತ್ತಿದ್ದಾರೆ ಏನೋ, ಮತ್ತೆ ತಾಳಿ ಕಟ್ಬಿಟ್ರೆ ಆಯ್ತು ಬಿಡಿ.
ಹ್ಞೂ ಸಿಂಪಲಾಗಿ ಮಾಡೋದ, ಯಾರಿಗೂ ಏನು ಅಂಬರ್ಸ್ಕೊಳ್ಳೋದು ಬೇಡ.
ಅಲ್ಲ ಮಧು, ನಂಟ್ರಿಗೆ ಹೇಳಿದ್ರೆ ಏನಂತೆ, ಹೇಳೋಣ ಬಿಡು, ಸ್ವಲ್ಪ ಚೆನ್ನಾಗೇ ಮಾಡೋಣ. ಈಗೂ ಫಂಕ್ಷನ್ ಅಲ್ಲಿಗೆ ಹೇಳ್ತೀನಿ ಅಂತ ಹೇಳಿದ್ಯಾ ಅಲ್ವಾ, ಅದರಲ್ಲೇ ಮಾಡ್ಬೋದಲ್ಲ?
ಹ್ಞೂ ದೊಡ್ಡ ಸುಮಾರಾಗಿ ಮಾಡೋದ ಅದು ಹೆಂಗಾರಲ್ಲಿ. ಬಿಡು, ಫೋನ್ ಮಾಡಿ ಹೇಳೋಕ್ಕಾಯ್ತದೆ, ಬರೋರು ಬರಲಿ ಅಲ್ವಾ?
ಹಾಂ ಹಾಂ ಮಧು, ಅಷ್ಟು ಮಾಡಿ.
ಬಿಡು, ಯಾವುದೇ ಕಾರಣಕ್ಕೂ ಅಜ್ಜಿಯವ್ರಿಗೆ ಅವ್ವ ಅಪ್ಪನಿಗೆ ಯಾರಿಗೂ ಗೊತ್ತಾಗೋದು ಬೇಡ, ಸರ್ಪ್ರೈಸ್ ಕೊಡೋದ ಸರಿಯಾ? ತಾತನ ಹೆಂಗಾರು ಮಾಡಿ ನಾಳೆಗೆ ಕರ್ಕೊಬನ್ನಿ ಅಂತ ಹೇಳ್ತೀನಿ. ಇವು ನಾವಿತ್ತಿನ ಕರ್ಕೊಂಡು ಹೋಗ್ಬಿಟ್ಟು ತಾಲಿ ಕಟ್ಸ್ಬಿಡೋದ.
ಹಾಂ ಮಧು ಸರಿ, ಅಜ್ಜಿಗೆ ಫೋನ್ ಮಾಡಿ ಹೇಳಿ ಮತ್ತೆ ಅಲ್ಲಿಂದನೇ ಕರ್ಕೊ ಬನ್ನಿ ಅಂದ್ಬಿಟ್ಟು.
ಹ್ಞೂ ಸರಿ ಸರಿ, ಫೋನ್ ಮಾಡಿ ಹೇಳ್ತೀನಿ ತಾಡು. ಹಲೋ.
ಹೇಳಪ್ಪ.
ಅಜ್ಜಿ ಮತ್ತೆ?
ಹಾಂ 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 ಹೇಳಪ್ಪ.
ABCDFGHIJKLMNOPQRSTUVWXYZ ಸರಿಯಾ?
ಹಾಂ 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 ಸ್ಮಾಲ್ ABCD big ABCD ಅಪ್ಪ?
ಏ ಎರಡು ಮಿಕ್ಸು ಕತೆ. ಆಮೇಲೆ January February March April May, ಆಮೇಲೆ June July August September October November December ಸರಿಯಾ?
ಮಾಡಕ್ಕೆ ಅನ್ಸಿಲ್ಲ ನಿಮಗೆ, ಅದಕ್ಕೆಲ್ಲ ದುಡ್ಡು ದಂಡ ಮಾಡ್ಕೊಂಡ್ರಲ್ಲ. ಮದೇವ ಅದೇನು ಮಾಡೋಕೆ ಬಂಗ್ವ.
ಅಯ್ಯೋ ಅಜ್ಜಿ ಸುಮ್ಮನಿರು, ಈಗ ಆಲೆಯ ಅಜ್ಜಿ 3-4 ದಿವಸದಿಂದನೂ ಸರಿಯಾಗಿ ಊಟ ಮಾಡಿಲ್ಲ, ಒಂದು ಹಿಂಗೆ ಕಿತ್ಕೊಂಡು ಹೋದ್ನಲ್ಲ ತಾಲಿ ಕಿತ್ಕೊಂಡು ಹೋದ್ನಲ್ಲ ಅನ್ಕೊಂಡು ಅದನ್ನೇ ಮನ್ಸ್ಕೊಂಡು ಕೂತದೆ. ಏ ಬಿಡೋತ್ತಾಗೆ, ನಮ್ಮನೆ ಜನಗಳಿಗೂ ಆಮೇಲೆ ಬರೋರು ಬರಲಿ, ನೆಂಟ್ರುಗಳಿಗೆಲ್ಲ ಫೋನ್ ಮಾಡಿ ಹೇಳೋದ. ಸಿಂಪಲಾಗಿ ಮಾಡೋಕ್ಕಾಯ್ತದೆ, ಎಷ್ಟು ಖರ್ಚಾಗೋದು ಆದ್ರೆ ಆಯ್ತದೆ, ಏನು ಮಾಡೋಕ್ಕಾಯ್ತದೆ. ಅವ್ರ ಖುಷಿಗಿಂತ ಹೆಚ್ಚ ಅಜ್ಜಿ ಅದನ್ನೇ ಒಂದು ಯತ್ನೆ ಮಾಡ್ಕೊಂಡು ಕುಂತದೆ.
ಅದೇವ ಹೊಟ್ಟೆ ಉರಿ ಅಂತಲ್ಲ ಕಣಪ್ಪ, ಯಾಕೆ ಬೇಕು ಸುಮ್ಮನೆ ಅದೇ ಕಾಸಿದ್ರೆ ಅದಕ್ಕೆ ಆಯ್ಕಿವಲ್ಲ ನೀವು ಒಂಥರಕಲ್ಲ. ಏನು ಈಗ ತಾಳಿ ತತ್ತದೆ ಕೊಡ್ತದೆ ಬಿಡು ಕಟ್ಕತ್ತದಂತೆ ನಿಮ್ಮ ಅಜ್ಜಿ, ಅದಕ್ಕೇನಂತೆ ಅದಕ್ಕೆ ಬೇರೆ ಮದುವೆ ಬೇರೆ ಮಾಡ್ಬೇಕಾ? ಏನೋ ನಿಮ್ಮ ನಿಮ್ಮ ಇಷ್ಟ ಕಣಪ್ಪ, ಏನು ನಮ್ಮ ಮಾತು ನೀವೇನು ಕೇಳಕ್ಕಿಲ್ಲ, ನಿಮ್ಮ ಇಷ್ಟ ಬಂದಾಗ ಮಾಡ್ಕೊಳ್ಳಿ.
ಸರಿ ಆಯಿತು ತಾತ, ನೀನು ಅಯ್ಯ ಎಲ್ಲ ಬಂದ್ಬಿಡಿ. ನಾಳೆಕೆಯ ಕರ್ಕಬ, ABCD ಅಲ್ಲಿ ಬುಕ್ ಮಾಡ್ತೀನಿ.
ಯಪ್ಪ, ABCD ಹಾಲು ಓಸಿ ದುಡ್ಡು ಅದಲ್ಲ ಮಗ, ಇದೇ ನಿಂಗೆ ಹೇಳ್ತಿದ್ದೀನಿ ನೀನು ಓಸಿ ಅದದ.
ಏ ಎಷ್ಟಾದದು? ಒಂದು 20-25 ಸಾವಿರ ಆಯ್ತದ ಅಷ್ಟೇ ಕಣ.
ಓ, ಏನೋ ಮಾಡ್ರಪ್ಪ ದುಡ್ಡಿರೋರು, ಏನೋ ಮಾಡಿ ಆಡೋದಾಯ್ತಿತ್ತಿಲ್ವಾ? ನೀವಾಗ ಆಡಿ ಆಡಿ ಕತೆ ಅಮ್ಮನ ತಲೆ ಮೇಲೆ ಕತ್ತಿಸ್ಕೊಂಡಿರೋರು ಮಾಡ್ಲ ಬಂಗ್ವ. ಹೇಳಿ ನಿಮ್ಮಯ್ಯ ಅವಯ್ಯ ಪಾಪ ಹೇಳ್ತು ಕೈಲಿ ಬೈಲಿ ಅಂತ ನಾಯಿಗೆ ಮಾತಾಡ್ಸಂಗೆ ಮಾತಾಡ್ಸೋರು ಯಾರಿದಾರ ಬಿತ್ತೇಮ್ಮ. ನಾನಾಗಿರೋದಕ್ಕೆ ಬಡ್ಡಿ ಕುಟ್ಟು ಆಡ್ದಾಡ್ತಾ ಕುಂತೀನಿ. ಕೈಲಿ ಬೈಲಿ ಹೆಂಗೆ ಹೆಂಗೆ ಬರ್ತದೆ ಹಂಗೆ ಮಾತಾಡ್ತಾಳೆ, ಹಂಗೆ ಹಿಂಗೆ ಇರ್ಕೊಂಡು ಪಾಪ ಸುಮಾರು ಹೊತ್ಕೊಂಡು ಮಾತಾಡ್ತಿತ್ತು ಕಣಪ್ಪ. ಪಾಪ ನಿಮ್ಮ ಮೈಯಿಂದ ಏನು ತಪ್ಪಿರಕಲ್ಲ. ನಿಮ್ಮ ಅಮ್ಮ ಯಾಕೆ ಮಾತಾಡ್ಬೇಕು? ಯಾಕೆ ನಿಮ್ಮ ಅಜ್ಜಿ ಹಂಗೆ ಅಡ್ಡದಿಡ್ಡಿ ಮಾತಾಡ್ಬೇಕು? ಚಂದವಾಗಿ ಮಾತಾಡಿದ್ರೆ ಹೇಳಿ ನೀನೇ ಮಾಡ್ ಬಂಗ್ವ. ಹೊಸಿಯ ನ್ಯಾಲ್ಗೆ ಅದೇ ಅಂದ್ಬಿಟ್ಟು ಎತ್ತೆ ತಗೋ ಹೆಂಗೆಂಗೋ ಮಾತಾಡೋದಲ್ಲ ಕಣಪ್ಪ. ಹೊಸಿಯ ಲೆಕ್ಕಾಚಾರ ಇಟ್ಕೊಂಡು ಮಾತಾಡೋದು ಕಲಿಬೇಕು, ಸುಮ್ ಸುಮ್ಮನೆ ಮಾತಾಡೋದಲ್ಲ. ನ್ಯಾಲ್ಗೆ ಒಳ್ತದೆ ಅಂದ್ಬಿಟ್ಟು ಒಳಿಸ್ಕೊಂಡು ಪಾಪ ಅವ ಇನ್ನಾಗಿರೋದಕ್ಕೆ ನಿಮ್ಮ ಅಜ್ಜಿ ಕುಟ್ಟು ಹೊಡೆದಾಡ್ತದೆ. ನೀವು ಎಲ್ಲಕ್ಕಿಂತ ಹೆಚ್ಚು ಯಾರ್ಯಾರು ನಿಲ್ಲಲ್ಲಿ ಮಡಗಬೇಕು ಅನ್ನೋದ ಕಲಿಬೇಕಲ್ಲ. ಈಗ ನೋಡು, ನಿಮ್ಮ ಅತ್ತೆ ನಿಮ್ಮ ಮಾವ ನಮ್ಮ ಲೆಕ್ಕಕ್ಕೆ ತಗೊಳಕ್ಕಿಲ್ಲಪ್ಪ. ನಿಮ್ಮಂಗೆ ಆಡಾರ ಹೇಳು? ಸುಮ್ಮನೆ ಅದೇ ಕಾಸಿದ್ರೆ ಐಕ್ಳಿಗೆ ಕಾರ್ಮೆಂಟ್ಗೆ ಗಿರ್ಮೆಂಟ್ಗೆ ಬುಕ್ಕೋ ಬರೆಯೋ ಇಲ್ಲ ಯಾವ್ದಕ್ಕಾರು ಆಯ್ಕಿಲ್ವಪ್ಪ. ಸುಮ್ಮನೆ ದುಡ್ಡು ಕಾಸಿಗೆ ಬೆಲೆ ಇದೆ ಕಣಪ್ಪ. ಅಳ್ತೆ ಅರ್ಥ ಮಾಡ್ಕೊಂಡು ಮಡಿಕಳಿ ಕಾಸ ಯಾತ್ಕಾರ ಆಯ್ತದೆ. ಅದಕ್ಕೆ ಬೇರೆ ಖರ್ಚು ಮಾಡ್ಕೊಂಡು ಕೂತ್ಕೊಳ್ಳಿವ್ರಿ. ಇವತ್ತೊಂದು ಕಾಲ 100 ರೂಪಾಯಿ ಸಂಪಾದನೆ ಮಾಡಕ್ಕೆ ಎಷ್ಟು ಕಷ್ಟ ಅದೆ ಅಂತ ಅನ್ಕೊಬಿಟ್ಟಿದ್ದಿ ಮಗ. ಭಾಳ ಕಷ್ಟ ಅದೆ ಕಣಪ್ಪ. ಅಯ್ಯೋ, ಇಲ್ಲಿ 11 12 ಗಂಟೆ ಗಂಟೆ ಕಳೆ ಕೀಳಕ್ಕೆ ಹೋಯ್ತಾರೆ ಎದ್ದಷ್ಟು ಹೊತ್ತಿಗೆ 100 ರೂಪಾಯಿಗೆ. ಹಂಗೆ ನೀನು ದುಡ್ಡುಗೆ ಲೆಕ್ಕಾಚಾರವೇ ಇಲ್ವಲ್ಲ ನಿಮಗೆ? ಏನೋ ತಾಲಿ ಕಿತ್ಕೊಂಡು ಹೋಗೋದೇ ತಪ್ಪು, ತಾಲಿ ಕೀಳ್ಬಾರ್ದಾಗಿತ್ತು, ಅದನ್ನ ತಪ್ಪು ಸರಿ ಅಂತ ಅನ್ನಕ್ಕಿಲ್ಲ. ಅವ ಅಮ್ಮನ ಬಾಯು ಸರಿ ಇಲ್ಲ, ಹೊಸ ಆಲ್ತು ಮಾತಾಡಬೇಕು. ನೀವು ಅವ್ರು ಮಾಡಿದಾರನ್ನು ಸರಿ ಅನ್ನಂಗೆ ಹಿಂಗೆ ತೋರಕ್ಕೆ ಹೋದ್ರೆ ಅವ್ರು ಇನ್ನೂ ಹೆಚ್ಕೊಳಕ್ಕಿಲ್ವಾ? ಫಂಕ್ಷನ್ ಬೇರೆ ಮಾಡೋದಂತೆ ಫಂಕ್ಷನ. ಅಯ್ಯೋ, ಏನಾದ್ರು ಮಾಡ್ಕೊಳ್ರಪ್ಪ, ನಮ್ಗೇನು ಹೊಟ್ಟೆ ಉರ್ದಲ್ಲ ಮದೇವ. ಇದೇ ನಮ್ಮ ಅಜ್ಜಿ ಹಿಂಗೆ ಹೊಟ್ಟೆ ಕರ್ಬುಲ್ ಮಾಡ್ತಾಳ ಅಂತ ಅನ್ಕೊಂಡು ಸಿಕ್ಕಿಲ್ಲ. ಅದ್ಯಾವ ದುಡ್ಡು ದಂಡ ಕಣ್ಮಗ, ದುಡ್ಡು ದಂಡ. ನಿಮ್ಮ ಇಷ್ಟ, ಏನಾದ್ರು ಮಾಡ್ಕೊಳ್ಳಿ. ಸರಿ, ಇನ್ನೇನಪ್ಪ?
ಅಯ್ಯೋ ಏನೂ ಇಲ್ಲ ಕತೆ. ಕರ್ಕೊಂಡು ಬಾಜಿ, ಕರ್ಕಬ ತಾತನ. ಅವ್ರನ್ನ ಹೇಳ್ಬೇಡ, ನಾನು ಸಂಜೆ ಮೇಲೆ ಫೋನ್ ಮಾಡ್ತೀನಿ ನಿನಗೆ. ನಾನು ABCD ಇದು ಹಾಲ ಬುಕ್ ಮಾಡಿಬಿಟ್ಟು ನಿನ್ಗೆ ಹೇಳ್ತೀನಿ. ನಾಳೆ ಬೆಳಿಗ್ಗೆ ನೀವು ಅಲ್ಲಿಗೆ ಕರ್ಕೊಬನ್ನಿ, ನಾವು ಇತ್ತಿಂದ ಹೆಂಗಾರು ಮಾಡಿ ಅಜ್ಜಿಯನ್ನು ಕರ್ಕೊಂಡು ಬರ್ತೀವಿ. ಸರಿಯಾ? ಮಾಡ್ಬಿಡೋದತ್ತಾಗೆ. ಅಯ್ಯೋ ಏನೋ ಅವ್ರ ಮನ್ಸು ಸಖತ್ ಬೇಜಾರು ಮಾಡ್ಕೊಬಿಟ್ಟದ ಅಜ್ಜಿ, ಹುಷಾರು ತಪ್ಪಿ ಅವೆಲ್ಲ ಆಗೋಗದೆ. ಹೆಂಗೋ ಮನ್ಸು ತಿಳಿಯೋದಂಗೆ ಆಯ್ತದೆ, ಊಟನೂ ಉಂಡಿಲ್ಲ. ಬಿಡು, ಏನೂ ಇಲ್ಲ. ಹಿಂಗೆ ತಾಲಿ ಕಿತ್ಕೊಂಡು ಹೋದ್ನಲ್ಲ ಕಿತ್ಕೊಂಡು ಹೋದ್ನಲ್ಲ ಅನ್ನೋದು ಅದೇ ಒಂದು ಕೊರ್ಗದೆ. ಅದಕ್ಕೆ ತಾತನ ಕೈಲಿ ಕಟ್ಸ್ಬಿಟ್ರೆ ಒಂಥರ ಮನ್ಸು ಅಜ್ಜಿಗೂ ಒಗ್ರ ಆಯ್ತದೆ. ಹೆಂಗೋ ಚೆನ್ನಾಗಿರ್ಲಿ ಬಿಡಜ್ಜಿ. ಏನೋ ಇರೋ ಗಂಟ ನಾವು ಮಾಡ್ಬೇಕಾದ್ರೆ ಕರ್ತವ್ಯ ನಾವು ಮಾಡೋದ. ಈಗ ವಯಸ್ಸಾಗ್ಬಿಟ್ಟದೆ ಅಂದ್ಬಿಟ್ಟು ಅವ್ರನ್ನ ಮೂಲೆಗೆ ಬೀದಿಗೆ ತಳ್ಳಕ್ಕಾಗದ ಅಜ್ಜಿ. ಈಗ ನೀನೇ ಹೇಳ್ತೀಯ ಅತ್ತೆ ಮಾವ ಸರಿ ನೋಡ್ಕೊಳಕಿಲ್ಲ ನೋಡ್ಕೊಳಕಿಲ್ಲ ಅಂತ. ಹಂಗೆ ಅನ್ಸ್ಕೋಬೇಕಾ ನಾವು? ನಾವು ಇರೋ ಗಂಟೆ ಚೆನ್ನಾಗಿ ನೋಡ್ಕೊಳ್ಳೋದು, ಅವ್ರು ಇರೋ ಗಂಟೆ ಎಷ್ಟು ದಿವ್ಸ್ಕೊಂಡಿರ್ತಾರೆ ಅಲ್ಲಿ ಗಂಟೆ ಅಚ್ಚುಕಟ್ಟಾಗಿ ನೋಡ್ಕೊಬಿಡೋದು ಬಿಡು. ಏನಂತೆ ಅವ್ರು ಇದಿರ್ತಾರೆ ನಾವು ಇನ್ನೇನಜ್ಜಿ?
ಅಯ್ಯೋ ಮಗ, ತಪ್ಪು ತಿಳ್ಕೊಬೇಡ, ಇದೆ ನಮ್ಮ ಅಜ್ಜಿ ಹಿಂಗೆ ಅಂತಾಳಲ್ಲ ಅಂತಾನೆ. ನಾನು ಹೇಳಿದ್ದು ದುಡ್ಡು ಕಾಸ ಹೊಸಿ ಬಿಗಿಯಾಗಿ ಮಡಿಕಬೇಕು ಕಣಪ್ಪ.
ನಿಮ್ಗೆ ಹೇಳಕ್ ಹೋದ್ರೆ ನೀವು ನಮ್ಮ ಅಜ್ಜಿ ನಂಗೆ ಚಾಡಿ ಕೊಡ್ತಾಳೆ ಅಂತ ಅನ್ಕತಿ. ನಾನು ನೀನಲ್ಲಿ ಬ್ಯಾರೆ ಅನ್ಲ ಬ್ಯಾರೇನಪ್ಪ ಹೇಳು. ಇವತ್ತು 1 ರೂಪಾಯಿ ಉಡ್ಸ್ಬೇಕು ಅಂದ್ರೆ ಒಂದು ಬೆಂಕಿಪಟ್ಟಣ ತಗೋಬೇಕು ಅಂದ್ರೆ ಕಷ್ಟ. ಭಗವಂತನ ಗೊತ್ತು. ನಿಮ್ಗೆ ಏನು ಗೊತ್ತಿರಲ್ಲ, ನಿಮ್ಗೆ ಏನು ಗೊತ್ತು? ಕೈಲಿ ಕಾಸಿದಾಗ ಅಡ್ಡ ಅಡ್ಡ ದಿಡ್ಡಿ ಖರ್ಚು ಮಾಡ್ಕೊಬಿಡೋದಲ್ಲ ಕಣಪ್ಪ. ನಾಳೆ ದಿವ್ಸಕ್ಕೆ ಕಷ್ಟ ಕಾಲಿ ಅಂತ ಹೊಸಿ ಎತ್ ಮಡಿಕೊಳಕ್ ಕಲಿಬೇಕು. ಇಲ್ಲ ಅಂದ್ರೆ ಜೀವನ ಭಾಳ ಕಷ್ಟ ಕಲ ಮದೇವ. ಹಾಕ್ಕಂಗೆ ಅಂದಿದ್ದು ಕಣಪ್ಪ. ಅಯ್ಯೋ, ನಮ್ಮ ಅಜ್ಜಿಂಗ ಅಂದ್ಲಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಆಮೇಲೆ ಬೇಜಾರು ಮಾಡ್ಕೊಬೇಡ ಕಣಪ್ಪ. ನನ್ಗೇನು, ನೀವು ಎಷ್ಟನಾರು ಖರ್ಚು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನನ್ಗೇನಪ್ಪ? ಏನೋ ತಿಳುವಳಿಕೆ ಹೇಳ್ಕೊಡ್ಬೇಕಾಗಿತ್ತು, ಹೇಳ್ಕೊಟ್ಟೆ. ಹ್ಞೂ, ಸರಿ ಕಣಪ್ಪ, ಆಯ್ತು ಬಿಡು. ಲೋ ಮಗ, ಬರ್ತದೆ ನಿಮ್ಮ ಮೈನೂ ವೈನು ಬರ್ತದೆ. ಮಾಡ್ತೀನಿ ಫೋನ. ಹೇಳಿ ಬೆಳಿಗ್ಗೆ ಯಾಕೋ ಫೋನ್ ಮಾಡು, ಎಲ್ಲಿ ಕರ್ಕೊಬರ್ಬೇಕು ಏನು ಎಂತು ಅಂತ. ನಾನು ಬರೋಕಿಲ್ಲಪ್ಪ, ನನ್ನ ಕೆಲಸದೇ. ನಿಮ್ಮ ಮೈನ್ ಜೊತೆ ಮಾಡಿ ಕಳಿಸ್ತೀನಿ ನಿಮ್ಮ ತಾತನ. ಅದೇನು ಮಾಡಪ್ಪ, ನಾನು ಎಷ್ಟು ಹೇಳಿದ್ರು ನೀವು ಕೇಳಕ್ಕಿಲ್ಲ, ಅದನ್ನ ಇನ್ಯಾಕೆ ಕೇಳಬೇಕು? ಹ್ಞೂ, ಸರಿ ಬಿಡು. ಮುಡುಗ್ಲ ಮುಡುಗ್ಲ, ಬರ್ತಾರೆ ಕಣ, ಇಲ್ಲೇ ಹತ್ರದಲ್ಲಿ ಬಂದರು.
ಹಾಂ, ಸರಿ ಸರಿ, ಆಯಿತು. ಓ, ಏನು ಹೇಳಕ್ ಹೋಗ್ಬೇಡ ಕಣಜ್ಜಿ, ಏನು ಹೇಳಕ್ ಹೋಗ್ಬೇಡ, ಸುಮ್ಕಿರು, ಸರಿಯಾ?
ಅಯ್ಯೋ, ನಾನು ಯಾಕಪ್ಪ ಹೇಳಕ್ ಹೋಗನೆ? ನಾನು ಏನು ಹೇಳಕ್ಕಿಲ್ಲ ಕತೆ. ಸರಿ ಮುಡುಗಪ್ಪ.
ಓ ಅಜ್ಜಿ, ಸುಮ್ ದುಡ್ಡು ಯಾಕೆ ವೇಸ್ಟ್ ಮಾಡ್ಕೊಂಡಿರಿ ಅಂತ ಕಣ್ ರಶ್ಮಿ.
ಅಯ್ಯೋ ಮಧು, ಏನಾಗುತ್ತೆ? ಅವರು ನಿಮ್ಮ ಫ್ರೆಂಡ್ ಅಲ್ವಾ, ಸ್ವಲ್ಪ ಕಮ್ಮಿಗೆ ಹಾಕೊಡ್ತಾರೆ. ಬುಕ್ ಮಾಡು ನೀನು.
ಹಾಂ, ಸರಿ ಸರಿ, ಆಯಿತು, ಆಗಿದಾರಿ ಬಿಡು. ಅಜ್ಜಿನೂ ಸುಮ್ಮನೆ ಯತ್ನೆ ಮಾಡ್ಕೊಂಡು ಹಿಂಗೆ ತಾಳಿ ಕಿತ್ತಲ್ಲ ತಾಳಿ ಕಿತ್ತಲ್ಲ ಅನ್ಕೊಂಡು ನೀನು ತಾತನ ತಲೆ ತಿನ್ಬಿಡ್ತದೆ. ಈಗ ಕಟ್ಸ್ಬಿಟ್ರೆ ಒಂಥರ ಮನ್ಸ್ಕೊಗ್ರ ಆಯ್ತದೆ ಬಿಡು. ಕಟ್ಸೇ ಬಿಡದೆ ಏನಂತೆ ಅಲ್ವಾ?
ಹಾಂ, ಸರಿ ಮಧು.
ನೋಡು, ಯಾರಿಗೂ ಹೇಳಕ್ ಹೋಗ್ಬೇಡ. ಆಮೇಲೆ ಅಜ್ಜಿಗಂತೂ ಗೊತ್ತಾಗದೆ ಬೇಡ ಈ ವಿಷಯ, ಸರಿಯಾ? ಎಲ್ಲಿಗೋ ಕರ್ಕೊಂಡು ಹೋಗ್ತೀವಿ ನಾ ಕರ್ಕೊಂಡು ಹೋಗ್ಬಿಟ್ಟು ತಾಳಿ ಕಟ್ಸೇ ಬಿಡದ ಇನ್ನೇನು.
ಹಾಂ, ಸರಿ ಮಧು, ಆಯಿತು, ನಾನು ಯಾರಿಗೂ ಹೇಳಲ್ಲ.
ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಅದೇ ನಮ್ಮ ತಾತ ನಮ್ಮ ಅಜ್ಜಿ ತಾಳಿ ಕಿತ್ಬಿಟ್ಟದಲ್ಲ, ಏ ನಮ್ಮ ಅಜ್ಜಿ ಅದನ್ನೇ ಕುರಿಕೊಂಡ್ ಕುರಿಕೊಂಡ್ ಕೂತದೆ. ಅದಕ್ಕೆ ಮನ್ಸು ಒಂಥರ ಈಗ ಎಂತರ್ಗಾದ್ರೂ ಮನ್ಸು ನೋಯ್ಕಿಲ್ವ ಹೇಳಿ? ಅಷ್ಟು ವರ್ಷದಿಂದ ಸಂಸಾರ ಮಾಡ್ಬಿಟ್ಟು ಇವತ್ತು ತಾಳಿ ಕಿತ್ಕೊಂಡು ಹೋದ್ನಲ್ಲ ಅನ್ನೋದು ನಮ್ಮ ಅಜ್ಜಿ ಮನ್ಸಲ್ಲಿ ಕುಂತ್ಬಿಟ್ಟದೆ. ಹಾಸ್ಪಿಟ್ಲಿಂದ ಬಂದ್ರು ಮನೆ ಒಳಗೆ ಬರ್ದಾನೆ, ಜಗಲ ಮೇಲೆ ಕೂತ್ಕೊಂಡು ಆಟ ಮಾಡ್ತಾ ಕುಂತವಳೆ. ಅದಕ್ಕೆ ನಮ್ಮ ತಾತನ ಕೈಲಿ ತಾಳಿ ಕಟ್ಸ್ಬಿಡೋದ ಅಂದ್ಬಿಟ್ಟು ಎಲ್ಲನೂ ಅರೇಂಜ್ ಮಾಡ್ಕೊತೀವಿ ಕಣ್ರಪ್ಪ. ಸರಿ, ಮತ್ತೆ ನೀವು ಬಂದ್ಬಿಡಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.